ವೀಕ್ಷಕರೇ, ಸಾಹಸಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರು ಅಪಾರ ಅಭಿಮಾನಿಗಳನ್ನ ಹೊಂದಿರುವ ನಟ. ಎಲ್ಲರನ್ನಾಗಲಿ 25 ವರ್ಷ ಕಳೆದರೂ ಇಂದಿಗೂ ವಿಷ್ಣುದಾದ ಅವರ ಕ್ರೇಜ್ ಮಾತ್ರ ಕಡಿಮೆಯಾಗಿಲ್ಲ. ಇಂದಿನ ಯುವ ಪೀಳಿಗೆಯವರು ವಿಷ್ಣುವರ್ಧನ್ ಅವರ ಸಿನಿಮಾಗಳನ್ನ ಇಷ್ಟಪಡ್ತಿರೋದೇ ಇದಕ್ಕೆ ಸಾಕ್ಷಿ. ಹಾಗೆ ಸುಧಾರಾಣಿ ಅವರು ಕೂಡ ಚಂದನವನದ ಚಂದದ ನಟಿ, ಸದ್ಯ ಕಿರುತೆರೆಯಲ್ಲಿ ಬ್ಯುಸಿ ಆಗಿರುವ ಪ್ರತಿಭಾನ್ವಿತ ನಟಿ. 1980-90ರ ಕಾಲಘಟ್ಟದಲ್ಲಿ ಅತ್ಯಂತ ಬ್ಯುಸಿ ಕಲಾವಿದರಲ್ಲಿ ಸುಧಾರಾಣಿಯವರು ಕೂಡ ಒಬ್ಬರಾಗಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಅಂಬರೀಶ್, ಸುದೀಪ್, ಪುನೀತ್ ರಾಜ್ಕುಮಾರ್ ಸೇರಿದಂತೆ ಸ್ಟಾರ್ ನಟರೊಂದಿಗೆ ಕೆಲಸ ಮಾಡಿದ್ದಾರೆ. ಆದರೆ ಸುಧಾರಾಣಿಯವರು ವಿಷ್ಣುವರ್ಧನ್ ಅವರೊಂದಿಗೆ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಅಭಿನಯಿಸಲೇ ಇಲ್ಲ ಅನ್ನೋದು ಮಾತ್ರ ಸತ್ಯ. ಆದರೆ ಒಂದು ಕಾಲದಲ್ಲಿ ವಿಷ್ಣುವರ್ಧನ್ ಅವರ ಜೊತೆ ಸುಧಾರಾಣಿಯವರ ಸೂಪರ್ ಹಿಟ್ ಸಿನಿಮಾ ಒಂದು ಸೆಟ್ಟೇರಿರುತ್ತೆ. ಆದರೆ ನಾನಾ ಕಾರಣಗಳಿಂದ ಸುಧಾರಾಣಿ ಆ ಚಿತ್ರದಿಂದ ಹೊರಬರ್ತಾರೆ. ಅಷ್ಟಕ್ಕೂ ಸುಧಾರಾಣಿಯವರು ಆ ಚಿತ್ರದಿಂದ ಹೊರಬರಲು ಕಾರಣವೇನು? ಸುಧಾರಾಣಿ ಅವರಿಗೆ ವಿಷ್ಣುದಾದ ಜೊತೆ ಅಭಿನಯಿಸೋಕೆ ನಿಜಕ್ಕೂ ಇಷ್ಟ ಇರಲಿಲ್ವಾ? ಮುಂತಾದ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವೀಕ್ಷಕರೇ, ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಜೊತೆ ಪೂರ್ಣ ಪ್ರಮಾಣದಲ್ಲಿ ನಾಯಕಿಯಾಗಿ ನಟಿಸುವ ಅವಕಾಶದಿಂದ ಸುಧಾರಾಣಿ ಕಾರಣಾಂತರಗಳಿಂದ ಹಿಂದೆ ಸರಿತಾರೆ. ಆ ಚಿತ್ರದ ಹಾಡುಗಳು ಇಂದಿಗೂ ಜೀವಂತವಾಗಿದೆ. ರಿಯಾಲಿಟಿ ಶೋ ಇರಲಿ ಅಥವಾ ಹಬ್ಬ ಇರಲಿ, ಈ ಚಿತ್ರದ ಹಾಡುಗಳನ್ನ ಹಾಡಲಾಗುತ್ತೆ. ಇಂದಿಗೂ ಆ ಚಿತ್ರ ನೋಡಿದ್ರೆ ಹೃದಯ ತುಂಬಿ ಬಂದು ಕಣ್ಣಾಲಿಗಳು ತೇವವಾಗ್ತವೆ. ಸೋಷಿಯಲ್ ಮೀಡಿಯಾದಲ್ಲಿ ಸುಧಾರಾಣಿ ಅವರ ಸಂದರ್ಶನದ ವಿಡಿಯೋ ಕ್ಲಿಪ್ ವೈರಲ್ ಆಗಿದ್ದು, ವಿಷ್ಣುವರ್ಧನ್ ಜೊತೆಗಿನ ಸಿನಿಮಾದಿಂದ ಹಿಂದೆ ಬಂದಿದ್ದು ಯಾಕೆ ಎಂಬುದರ ಬಗ್ಗೆ ಮಾತನಾಡಿದ್ದಾರೆ. ಅಂದಹಾಗೆ ವೈಯಕ್ತಿಕ ಕಾರಣಗಳಿಂದ ಹಾಲುಂಡ ತವರು ಸಿನಿಮಾದಿಂದ ಸುಧಾರಾಣಿ ಹೊರಗೆ ಬರ್ತಾರೆ. 1994ರಲ್ಲಿ ಬಿಡುಗಡೆಯಾಗಿದ್ದ ಹಾಲುಂಡ ತವರು ಸಿನಿಮಾ ಡಿ ರಾಜೇಂದ್ರ ಬಾಬು ನಿರ್ದೇಶನದಲ್ಲಿ ಮೂಡಿಬಂದಿತ್ತು. ಈ ಸಿನಿಮಾ ವಿಶೇಷವಾಗಿ ಮಹಿಳಾ ಪ್ರೇಕ್ಷಕರನ್ನ ಚಿತ್ರಮಂದಿರದಂತ ಬರುವಂತೆ ಮಾಡಿತ್ತು. ಹಾಗೆ ಸಿನಿಮಾ ನೋಡಿ ಬಂದ ಮಹಿಳಾ ಪ್ರೇಕ್ಷಕರು ಕಣ್ಣೀರು ಹಾಕುತ್ತಲೇ ಮನೆಯತ್ತ ಹೆಜ್ಜೆ ಹಾಕ್ತಿದ್ರು. ಕಾದಂಬರಿ ಆಧಾರಿತ ಈ ಸಿನಿಮಾದಲ್ಲಿ ವಿಷ್ಣು ಅವರಿಗೆ ನಾಯಕಿಯಾಗಿ ನಟಿ ಸಿತಾರಾ ಅಭಿನಯಿಸಿದ್ರು. ಮಹಿಳಾ ಪ್ರಧಾನ ಕಥೆಯನ್ನ ಹೊಂದಿದ್ದ ಹಾಲುಂಡ ತವರು ಸಿನಿಮಾ 1994ರ ಸೂಪರ್ ಹಿಟ್ ಚಿತ್ರಗಳಲ್ಲಿ ಒಂದಾಗಿತ್ತು. ಹಾಗೆ ಹಂಸಲೇಖ ಅವರ ಸಂಗೀತ ಸಿನಿಮಾದ ತೂಕವನ್ನ ಹೆಚ್ಚಿಸಿತು. ಪಂಡರಿಬಾಯಿ, ಶ್ರೀನಿವಾಸಮೂರ್ತಿ, ಕೃಷ್ಣೇಗೌಡ, ಪ್ರಮೀಳಾ ಜೋಶಾಯ್, ಗಾಯತ್ರಿ ಪ್ರಭಾಕರ್, ಸಂಕೇತ್ ಕಾಶಿ, ದೊಡ್ಡಣ್ಣ ಸೇರಿದಂತೆ ಹಿರಿಯ ಕಲಾವಿದರನ್ನ ಹಾಲುಂಡ ತವರು ಚಿತ್ರ ಒಳಗೊಂಡಿತ್ತು. ಅಲ್ಲದೆ ಚಿತ್ರಮಂದಿರಗಳಲ್ಲಿ 25 ವಾರ ಪ್ರದರ್ಶನವಾಗುವ ಮೂಲಕ ಕರುನಾಡಿನ ಪ್ರತಿಯೊಂದು ಮನೆಯನ್ನ ಸಿನಿಮಾ ತಲುಪಿತು.
ನಟಿ ಸಿತಾರಾ ಅವರ ಅಭಿನಯಕ್ಕೆ ಮೆಚ್ಚಿಕೊಂಡಿದ್ದ ಕನ್ನಡಿಗರು ಮನೆ ಮಗಳು ಅಂದ್ರೆ ಹೀಗೇ ಇರಬೇಕು ಅಂತ ಹೇಳ್ತಾ ಇದ್ರಂತೆ. ಇಂತಹ ಸೂಪರ್ ಹಿಟ್ ಸಿನಿಮಾದಿಂದ ಹೊರಬಂದಿದ್ದು ಯಾಕೆ ಎಂಬುದನ್ನ ಸ್ವತಃ ಸುಧಾರಾಣಿ ಅವರೇ ಹೇಳಿಕೊಂಡಿದ್ದಾರೆ. ಸಿನಿಮಾಗಾಗಿ ಎಲ್ಲವೂ ಸಿದ್ಧವಾಗಿತ್ತು. ವಿಷ್ಣು ಸರ್ ಮತ್ತು ನನ್ನ ಶೆಡ್ಯೂಲ್ ಸಹ ಫಿಕ್ಸ್ ಆಗಿತ್ತು. ಚಿತ್ರೀಕರಣಕ್ಕೂ ಮುನ್ನ ನನಗೆ ಅಪೆಂಡಿಕ್ಸ್ ಆಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಚಿತ್ರೀಕರಣಕ್ಕಾಗಿ ನಿರ್ದೇಶಕರಾದ ರಾಜೇಂದ್ರ ಬಾಬು ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ರಿಂದ ಸಿತಾರಾ ಅವರನ್ನ ಆಯ್ಕೆ ಮಾಡಿಕೊಂಡ್ರು. ಬಟ್ ಫೈನಲಿ ಅನಾರೋಗ್ಯಕ್ಕೆ ಒಳಗಾಗಿದ್ರಿಂದ ಸಿನಿಮಾದಿಂದ ಹೊರ ಹೋಗಬೇಕಾಯಿತು ಎಂಬ ವಿಷಯವನ್ನ ಸುಧಾರಾಣಿ ಅವರ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.